Shri Sachidanand Sadguru Sainath Maharaj की जय.
Shri Sai Sandesha. ಸದಾನಿಂಬ ವೃಕ್ಷಸ್ಯ ಮೂಲಾಧಿವಾಸಾತ್ ಸುಧಾಪ್ರಾವಿಣಂ ತಿಕ್ತಮವ್ಯಪ್ರಿಯಂತಂ ತರುಂ ಕಲ್ಪವೃಕ್ಷಾದಿಕಂ ಸಾಧಯಂತಂ ನಮಾಮೀಶ್ವರಂ ಸದ್ಗುರುಂ ಸಾಯಿನಾಥಂ. ದೃಢ ವಿಶ್ವಾಸವನ್ನಿಡು, ಅನನ್ಯ ಭಕ್ತಿಯಿಂದ ವಿಶ್ವಾಸದಿಂದ ನನ್ನನ್ನು ಆರಾಧಿಸು, ನಿನ್ನ ಅಭೀಷ್ಟಗಳೆಲ್ಲವೂ ಸಿದ್ಧಿಸುತ್ತವೆ. ನೀನು ನನ್ನನ್ನು ಸಾಮಾನ್ಯ ಮಾನವನೆಂದು ತಿಳಿದಿರುವೆ. ನನ್ನ ದೈವಿಕ ಶಕ್ತಿಯ ಅರಿವು ನಿನಗಿಲ್ಲ. ಇದು ನಿನ್ನ ಅಜ್ಞಾನ. ನಾನೇ ಪರಮಾತ್ಮ, ಜರಾಮರಣವರ್ಜಿತ. ನಾನು ತ್ರಿಣ ಕಲಾವೇದಿ, ಎಲ್ಲವೂ ನನಗೆ ಸ್ಪಷ್ಟ. ನನ್ನನ್ನು ಅರಿಯಲು ನಿನಗೆ ಆಕಾಂಕ್ಷೆ ಇಲ್ಲ. ನೀನು ಗಾಢ ಅಂಧಕಾರದಲ್ಲಿರುವೆ. ದೃಢ ಚಿತ್ತದಿಂದ ನನ್ನನ್ನು ಆರಾಧಿಸು, ನನ್ನಲ್ಲಿ ಆಶ್ರಯ ಪಡೆ, ಆಗಲೇ ನಿನಗೆ ದೈವಿಕ ಜ್ಞಾನ ಲಭ್ಯ.